ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ HS lucky YouTube ಚಾನಲ್ನ. ಯಾವುದಾದ್ರೂ ನಿಮಗೆ ಇನ್ಕಮಿಂಗ್ ಕಾಲ್ ಬಂತು ಅಂದರೆ ನಿಮ್ಮ ಒಂದು ಫೋನ್ ಡಿಸ್ಪ್ಲೇಯಲ್ಲಿ, ನಿಮ್ಮ ಒಂದು ಫೋನ್ ಎಡ್ಜಲ್ಲಿ ಕಲರ್ ಕಲರ್ ಲೈಟ್ ಬರೋ ರೀತಿ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಡ್ತೀನಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಿ ಅಂದರೆ ದಯವಿಟ್ಟು ಕೆಳಗಡೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ಜೊತೆಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕನ್ನು ಮಾಡಿ. ಸೊ ಮತ್ತೆ ಏನೋ ಹೇಳೋದಪ್ಪ ಅಂತಂದರೆ ನನಗೂ ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ಸೊ ಯಾವ ಊರಿಂದ ನೋಡ್ತಾ ಇದ್ದೀರಾ ಅಂತ ಸ್ವಲ್ಪ ಒಂದು ಪುಟ್ಟ ಕಮೆಂಟ್ ಮೂಲಕ ತಿಳಿಸಿ. ಸೊ ಮತ್ತೆ ಯಾಕೆ ತಡ ಮಾಡೋದು, ವಿಡಿಯೋನ ಶುರು ಮಾಡೋಣ, ಬನ್ನಿ ಶುರು ಮಾಡೋಣ.
ನೀವು ಕೂಡ ಪ್ಲೇಸ್ಟೋರಲ್ಲಿ ಈಸಿಯಾಗಿ ಡೌನ್ಲೋಡನ್ನು ಮಾಡ್ಕೋಬೋದು. ನಾನಿವಾಗ ಅಲ್ಲೇ ಡೌನ್ಲೋಡ್ ಮಾಡ್ಕೊಂಡಿರೋದು. ಎಡ್ಜ್ ಲೈಟಿಂಗ್ ಅಂತ ಸರ್ಚ್ ಮಾಡಿ ತುಂಬ ಈಸಿಯಾಗಿ ಸಿಗುತ್ತೆ. ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಆ್ಯಡ್ಸ್ಗಳು ಬರುತ್ತೆ. ಒಂದು 5 ಸೆಕೆಂಡ್ ವೇಟ್ ಮಾಡಿದರೆ ಇಲ್ಲ ಬರಲಿಲ್ಲ ನನಗೆ, ಏನಕ್ಕೆ ನಿಮಗೆ ಬಂದರೆ ಸ್ಕಿಪ್ ಮಾಡ್ಕೊಳ್ಳಿ, ಆಯಿತಾ. ಸೊ ಇಲ್ಲಿ ನೋಡಿ ಶೇಪ್ಗಳಿರುತ್ತೆ, ನಿಮಗೆ ಯಾವ ಒಂದು ಶೇಪ್ ಬೇಕೋ ಆ ಒಂದು ಶೇಪನ್ನು ಮಾಡ್ಕೋಬೋದು. ಇಲ್ಲಿ ನೋಡಿ ಸ್ಟಾರ್ ಶೇಪ್ ಬೇಕೋ ಅಥವಾ ಪ್ಲಸ್ ಮಾರ್ಕ್ ಬೇಕೋ, ಯಾವ ಶೇಪ್ ಬೇಕೋ ಆ ಒಂದು ಶೇಪಲ್ಲಿ ನೀವು ಮಾಡ್ಕೋಬೋದು. ಇಲ್ಲಿ ನೋಡಿ ಕಾಣ್ತಾ ಇರ್ಬೋದು ನಿಮಗೆ. ಸೊ ಇಲ್ಲಿ ಹೆಂಗೆ ಬೇಕೋ ಹಂಗೆ ಅಡ್ಜಸ್ಟ್ನ ಮಾಡ್ಕೋಬೋದು. ಸೊ ಇಲ್ಲಿ ನಾನು ಇವಾಗ ನಾರ್ಮಲ್ಲೇ ಇಟ್ಕೊಳ್ತೀನಿ. ಸೊ ನಾರ್ಮಲ್ಲೇ ಚೆನ್ನಾಗಿರೋದು, ಮತ್ತು ಜಾತ್ರೆ ಆದರೆ ಸರಿಯಾಗಿ ಕಾಣಲ್ಲ. ಸೊ ಇಲ್ಲಿ ಕಲರ್ಸ್ಗಳಿರುತ್ತೆ, ನಿಮಗೆ ಯಾವ ಒಂದು ಕಲರ್ ಬೇಕೋ ಆ ಒಂದು ಕಲರನ್ನು ಅಡ್ಜಸ್ಟ್ ಮಾಡ್ಕೋಬೋದು. ಇಲ್ಲಿ ನೋಡ್ರಿ, ಮತ್ತು ಹಿಂಗೆಲ್ಲ ಮಾಡ್ಕೋಬೋದು. ಕಲರ್ಸ್ಗಳು ನಿಮಗೆ ಯಾವ ಒಂದು ಕಲರ್ ಬೇಕೋ ಆ ಒಂದು ಕಲರನ್ನು ಅಡ್ಜಸ್ಟ್ ಮಾಡ್ಕೋಬೇಕು. ಸೊ ಒಂದೇ ಕಲರ್ ಇರಲಿ ಅಂತಂದ್ರೂ ಕೂಡ ಇಲ್ಲಿ ಒಂದೇ ಕಲರನ್ನು ಯೂಸ್ ಮಾಡ್ಕೋಬೋದು. ಒಂದು ನಿಮಿಷ, ಯಾವುದೋ ಇನ್ಕಮಿಂಗ್ ಕಾಲ್ ಬರ್ತೈತೆ, ಸ್ಕಿಪ್ ಮಾಡ್ತೀನಿ, ಇರಲಿ. ಸೊ ಇಲ್ಲಿ ಒಂದೇ ಕಲರನ್ನು ಹಾಕೋಬೋದು. ಸೊ ಇಲ್ಲಿ ನೋಡಿ, ಸೊ ಬ್ಯಾಕ್ ಬರ್ತೀನಿ. ಸೊ ಕಲರ್ ಒಂದೇ ಕೂಡ ಹಾಕೋಬೋದು, ಸಿಂಗಲು ಕೂಡ ಹಾಕೋಬೋದು ಒಂದೇ ಕಲರ್. ಸೊ ಇಲ್ಲಿ ನೋಡಿ, ಹಿಂಗೆ ಇಲ್ಲಿ ಕಲರ್ಸ್ಗಳಿರುತ್ತೆ, ನಿಮಗೆ ಯಾವ ಒಂದು ಕಲರ್ ಬೇಕೋ ಆ ಒಂದು ಕಲರನ್ನು ಅಡ್ಜಸ್ಟ್ ಮಾಡ್ಕೋಬೋದು. ಸೊ ನಾರ್ಮಲ್ಲೇ ಹಾಕ್ಕೊಳ್ತೀನಿ ನಾನು ಇವಾಗ, ನಾರ್ಮಲ್ ಇದೆಯಲ್ಲ, ಸೊ ಇದೇ ಇರಲಿ ನನಗೆ ಕಲರು. ಸೊ ಇಲ್ಲಿ ಸ್ಪೀಡು ಮತ್ತು ಸ್ಲೋ ಇಲ್ಲಿ ಕಾಣ್ತಾ ಇದೆ ನೋಡಿ. ಸೊ ಹಿಂಗೆ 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 ಓಡಾಡೋ ಲೈಟ್ ಬೇಕು ಅಂದರೆ ಹಿಂಗೆ ಹಾಕೋಬೋದು. ಸೊ ಇದು ಬೇಡ ಅಂತಂದರೆ ಇಲ್ಲೂ ಕೂಡ ಇದೆ ನೋಡಿ. ಸೊ ಒಂದು ನಿಮಿಷ ಆನ್ ಮಾಡ್ತೀನಿ. ಇಲ್ಲಿ ನೋಡಿ, ಈ ರೀತಿಯಾಗಿ ಓಡಾಡುವಂಥ ಲೈಟ್ಸ್ಗಳಿರುತ್ತೆ. ಬ್ಯಾಟ್ರಿ ಲೋ ಆಯಿತು ನಂದು, ಸೊ ಇರಲಿ. ಸೊ ಮತ್ತೆ ಆಫ್ ಮಾಡ್ತೀನಿ. ಸೊ ಇಲ್ಲಿ ಇದು ಸ್ವಲ್ಪ ಚಾರ್ಜಿಂಗ್ ಲೇಟಾಗಿ ಸ್ವಲ್ಪ ಇದಾಗುತ್ತೆ, ಸ್ವಲ್ಪ ಚಾರ್ಜ್ ಬೇಗ ಖಾಲಿ ಆಗೋ ಚಾನ್ಸಸ್. ನಿಮ್ಮ ವರ್ಕ್ ಹೆಂಗಿರುತ್ತೆ ಹಂಗೆ ಖಾಲಿ ಆಗುತ್ತೆ ಚಾರ್ಜು, ಆಯಿತಾ. ಸೊ ಇಲ್ಲಿ ಆಫ್ ಮಾಡ್ತೀನಿ ಇದನ್ನು. ಒಂದೇ ರೀತಿ ಇರಲಿ ಅಂದರೆ ಒಂದೇ ರೀತಿ ನೀವು ಹೆಂಗೆ ಬೇಕೋ ಹಂಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಸೊ ಇಲ್ಲಿ ನಿಮ್ಮ ಒಂದು ಫೋನ್ ಎಡ್ಜ್ ಯಾವ ರೀತಿಯಾಗಿದೆ, ಸೊ ಅದನ್ನು ಆ ರೀತಿಯಾಗಿ ಸೆಟ್ ಮಾಡ್ಕೋಬಹುದು ಲೈಟಿಂಗು. ಸೊ ಸ್ಪೀಡು ಕೂಡ ಆಗ್ಬೋದು, ಸ್ಲೋನು ಕೂಡ ಆಗ್ಬೋದು. ಸ್ಲೋನೇ ಮಾಡ್ಕೊಳ್ಳಿ, ಯಾಕೆಂದರೆ ಬ್ಯಾಟ್ರಿ ಬೇಗ ಖಾಲಿ ಆಗಲ್ಲ. ಸೊ ಇಲ್ಲಿ ನೋಡಿ, ಎಡ್ಜ್ ಎಷ್ಟು ಬೇಕೋ ಅಷ್ಟು ಅಡ್ಜಸ್ಟ್ ಮಾಡ್ಕೋಬೋದು. ಸೊ ಇಷ್ಟು ಸಾಕು ಎಡ್ಜು. ಇಲ್ಲಿ ನೋಡಿ, ಇಲ್ಲಿ ಮೂಲೆ ಈ ರೀತಿಯಾಗಿ ಕರೆಕ್ಟಾಗಿ ನೀಟಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ನನಗೆ ಹೆಂಗೆ ಬೇಕೋ ಹಂಗೆ ಅಡ್ಜಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಕೆಳಗಡೆ ಮೂಲೆ ಇದು. ಇಲ್ಲಿ ನಿಮ್ಮ ಒಂದು ಫೋನ್ ಫ್ರಂಟ್ ಕ್ಯಾಮ್ರಾ ಇರ್ತಲ್ಲ, ಸೊ ಅದು ಹೆಂಗಿದೆ ಅಂತ ನೀವು ಮೊದಲು ಇದು ಮಾಡ್ಕೊಳ್ಳಿ. ಸೊ ಈ ರೀತಿ ಹಾಕ್ಬೇಕಾ ಅಥವಾ ನಿಮ್ಮ ಒಂದು ಫೋನ್ ಶೇಪ್ ಯಾವ ರೀತಿ ಇದೆ ಆ ರೀತಿ ನೀವು ಅಡ್ಜಸ್ಟ್ ಮಾಡ್ಕೋಬೇಕು. ನನಗೆ ನನ್ನ ಒಂದು ಫೋನ್ ಇದೇ ರೀತಿ ಇದೆ. ಸೊ ಇದನ್ನು ಅಡ್ಜಸ್ಟ್ ಮಾಡ್ಕೊತೀನಿ ನಾನು ಇವಾಗ. ಇಲ್ಲಿ ನೋಡಿ, ಕ್ಯಾಮ್ರಾ ಹೆಂಗೆ ಬೇಕೋ ಹಂಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ಇಲ್ಲ ಇರಿ ಒಂದು ನಿಮಿಷ. ಸೊ ಇಲ್ಲಿ ನೋಡಿ, ತುಂಬ ಈಸಿಯಾಗಿ ಈ ರೀತಿಯಾಗಿ ಅಡ್ಜಸ್ಟನ್ನು ಮಾಡ್ಕೋಬೋದು, ಆಯಿತಾ? ಸೊ ಇಷ್ಟೆಲ್ಲ ಇದೆ. ಸೊ ಮತ್ತು ಹಿಂಗೂ ಕೂಡ ಓಡಾಡ್ಬೋದು ನಾನು ಹೇಳ್ದ ಹಾಗೆ. ಸೊ ಇದನ್ನು ಸೆಟ್ ಮಾಡಬೇಕಲ್ಲ, ಸೊ ಸೆಟ್ ಮಾಡಬೇಕು ಅಂತಂದರೆ ಇವಾಗ ನಾನು ಬ್ಯಾಕ್ ಬರ್ತೀನಿ. ಇದರಲ್ಲಿ ನೋಡೋದಕ್ಕೆ ತುಂಬ ಆಪ್ಷನ್ಸ್ಗಳಿವೆ. ನಾನು ಕೂಡ ನಿಮಗೆ ವಿಡಿಯೋ ಲೆಂತ್ ಆಗುತ್ತೆ ಮತ್ತು ನೋಡೋದಕ್ಕೆ ನಿಮಗೂ ಬೋರ್ ಹೊಡೆಯುತ್ತೆ ಅಂತ ನಾನು ಪಟ್ ಅಂತ ಮುಗಿಸ್ತಾ ಇದ್ದೀನಿ ವಿಡಿಯೋನ. ಸೊ ಇಲ್ಲಿ ನೀವು ನೋಡ್ಕೊಳ್ಳಿ ಆರಾಮಾಗಿ. ಇದನ್ನು ನಾನು ಬ್ಯಾಕ್ ಬರ್ತೀನಿ ಇವಾಗ ನಾನು, ಅಂದರೆ ಅಡ್ಜಸ್ಟ್ ಮಾಡ್ಕೋಬೋದು. ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು, ನಿಮಗೆ 24x7 ಬೇಕು ಅಂತಂದರೆ, ಯಾವಾಗಲೂ ಲೈಟಿಂಗ್ ಎಫೆಕ್ಟ್ ಬೇಕಪ್ಪ ಅಂತಂದರೆ, ಸೊ ಇದನ್ನು ಆನ್ ಮಾಡ್ಕೊಂಡ್ರೆ ಯಾವಾಗಲೂ ಕೂಡ ಲೈಟಿಂಗ್ ಎಫೆಕ್ಟ್ ಬರುತ್ತೆ, ಆಯಿತಾ? ಸೊ ಇದನ್ನು ಆಫ್ ಮಾಡಿದರೆ ನಿಮಗೆ ಇನ್ಕಮಿಂಗ್ ಕಾಲ್ ಬಂದಾಗಲೇ ಮಾತ್ರ ನಿಮಗೆ ಲೈಟಿಂಗ್ ಎಫೆಕ್ಟ್ ಬೇಕಪ್ಪ ಅಂತಂದರೆ, ಸೊ ಇಲ್ಲಿ ಕೆಳಗಡೆ ಆನ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಹೋದರೆ ಇನ್ಕಮಿಂಗ್ ಕಾಲ್ ಅಂತ ಕಾಣ್ತಾ ಇದೆಯಲ್ಲ, ಸೊ ಇದನ್ನು ಆನ್ ಮಾಡ್ಕೊಳ್ಳಿ. ಸೊ ಮೆಸೇಜ್ ಕೂಡ ಇಲ್ಲಿ SMS ಯಾವುದಾದ್ರೂ ಬಂದರೆ, ಸೊ ಅದಕ್ಕೂ ಕೂಡ ಕಲರ್ ಬರೋ ರೀತಿಯನ್ನು ಆನ್ ಮಾಡ್ಕೊಳ್ಳಿ. ನಿಮಗೆ ಇವು ಮೂರೂ ಕೂಡ ಆನ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಸೊ ಆದರೆ ನಿಮಗೆ ಇನ್ಕಮಿಂಗ್ ಕಾಲಿಗೆ ಅಷ್ಟೇ ಬೇಕು ಅಂತಂದರೆ ಇನ್ಕಮಿಂಗ್ ಕಾಲ್ ಅಷ್ಟೇ ನೀವು ಆನನ್ನು ಮಾಡ್ಕೋಬೇಕಾಗತ್ತೆ, ಆಯಿತಾ? ಸೊ ನಾನು ಮೂರೂ ಕೂಡ ಆನ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ನಾನು ಬ್ಯಾಕ್ ಬರ್ತೀನಿ. ನಿಮಗೆ ಯಾವುದಾದ್ರೂ ಇನ್ಕಮಿಂಗ್ ಎಸ್ ಅಂತ ಕೊಡಿ ಇಲ್ಲಿ. ಸೊ ನಿಮಗೆ ಯಾವುದಾದ್ರೂ ಒಂದು ಇನ್ಕಮಿಂಗ್ ಕಾಲ್ ಬಂತು ಅಂತಂದರೆ, ನಿಮಗೆ ಪಟ್ ಅಂತ ನೋಟಿಫಿಕೇಶನ್ ಬಂತು ಅಂತಂದರೆ, ಏನಾದರೂ ಬಂತು ಅಂತಂದರೆ ನಿಮಗೆ ಈ ರೀತಿ ಕಲರ್ ಓಡಾಡೋ ಲೈಟ್ ಬರುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ ನೋಡೋದಕ್ಕೆ. ಸೊ ಮತ್ತೆ ಇಷ್ಟಿದೆ ಕತೆ ಇದ್ರದ್ದು. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯೋದಕ್ಕೆ ಹೋಗಬೇಡಿ. ಇಂಥ ಹೊಸ ಹೊಸ ವಿಡಿಯೋಸ್ಗಳನ್ನು ನಾನು ನಿಮಗೆ ಡೈಲಿ ಅಪ್ಲೋಡನ್ನು ಮಾಡ್ತಾ ಇರ್ತೀನಿ. ಸೊ ಗೆಳೆಯರೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗು.